ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಮೈ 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 ನಮೋ ನಮಃ. ವಿಶೇಷವಾಗಿ ತಮಿಳುನಾಡಿನಲ್ಲಿ ಹಲವಾರು ದೈವಗಳ ದೇವತೆಗಳ ಪೂಜೆಯನ್ನು ಮಾಡ್ತಾರೆ, ಬಹಳ ವಿಶೇಷವಾಗಿ ಮಾಡ್ತಾರೆ. ಅದರಲ್ಲಿ ನಾನು ನೋಡಿರ್ತಕ್ಕಂಥ ಒಂದು ಶಕ್ತಿ ದೇವತೆ ಸಾಕ್ಷಾತ್ ದರ್ಶನಕ್ಕೆ ಬರ್ತಾಳೆ. ಏನು ಕೇಳಿದ್ರು ಅದಕ್ಕೆ ಆನ್ಸರನ್ನು ಕೊಡ್ತಾಳೆ, ಒಂದಷ್ಟು ಪರಿಹಾರವನ್ನು ಹೇಳ್ತಾಳೆ, ಪರಿಹಾರವನ್ನು ಮಾಡ್ತಾಳೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ, ಯಕ್ಷಿಣಿಯ ಸ್ವರೂಪ ಪಚ್ಚೆಅಮ್ಮ ಅಂತ ಹೇಳ್ತಾರೆ ಅದನ್ನು. ಪಚ್ಚೆಅಮ್ಮ ಫುಲ್ಲು ಹಸಿರು ಬಣ್ಣದ ಮೈ ಬಣ್ಣ, ಹಸಿರು ಬಣ್ಣದ ಸೀರೆ, ಹಸಿರು ಪಚ್ಚೆ ಇರುವಂಥ ವಜ್ರದ ಕಿರೀಟ, ಹಸಿರು ಬಳೆ, ಹಸಿರು ಕಾಲಿಗೆ ಪಾದರಕ್ಷೆ ಎಲ್ಲವನ್ನು ಇಟ್ಕೊಂಡು, ಕೈಯಲ್ಲಿ ತ್ರಿಶೂಲವನ್ನು ಇಟ್ಕೊಂಡು ಒಂದು ಕೈಯಲ್ಲಿ ಆಶೀರ್ವಾದವನ್ನು ಕೊಡ್ತಾನೆ. ನಾನು ನೋಡಿರ್ತಕ್ಕಂಥ ಒಂದು ಸ್ವರೂಪ ಅದು. ಆ ಒಂದು ಸ್ವರೂಪದಲ್ಲಿ ಬರ್ತಾಳೆ. ಬಂದು ಬಹಳ ಒಂದು ಅನುಕೂಲವನ್ನು ಜೀವನದಲ್ಲಿ ಮಾಡಿಕೊಡ್ತಾಳೆ. ಅಂತಹ ಪಚ್ಚೆಯಮ್ಮ ಇದೆಯಲ್ಲ, ಅದು ತಮಿಳುನಾಡಿನ ಒಂದು ದೈವ. ನಾವು ಒಬ್ಬರ ಮನೆಗೆ ಪ್ರಶ್ನೆ ಹಾಕೋಕ್ಕೆ ಅಂತ ಹೋಗಿರ್ತೀವಿ ಕೃಷ್ಣಗಿರಿಯಲ್ಲಿ. ಕೃಷ್ಣಗಿರಿ ಇರೋದು ತಮಿಳುನಾಡಲ್ಲಿ. ಸೊ ಹೋದಾಗ ಅಲ್ಲಿ ಅವರ ಮನೆಯಲ್ಲಿ, ಅವ್ರು ಕನ್ನಡಿಗರು ಆ್ಯಕ್ಚುಲಿ, ಅಲ್ಲಿ ಹೋಗಿ ಸೆಟ್ಲಾಗಿರ್ತಾರೆ. ಅವರ ಮನೆಯಲ್ಲಿ ಹೋದಾಗ ಅಲ್ಲಿ ಒಂದು ಏನೋ ಒಂದು ವಿಚಿತ್ರವಾದ ಸಮಸ್ಯೆ ಇರುತ್ತೆ. ಸಮಸ್ಯೆ ಇದ್ದಾಗ ಆ ಸಮಸ್ಯೆಗೆ ಪರಿಹಾರ ಏನು ಅಂಥೇಳಿ ಅವರ ಮನೇಲಿ ಅವತ್ತು ಉಳ್ಕೋತೀವಿ ನಾವು. ಉಳ್ಕೊಂಡು ಅಲ್ಲಿ ಪ್ರಶ್ನೆಯನ್ನು ಹಾಕ್ತಾ ಇರ್ತೀವಿ. ಪ್ರಶ್ನೆಯನ್ನೆಲ್ಲ ಹಾಕಿ ಅವರಿಗೆಲ್ಲ ಆನ್ಸರ್ ಕೊಟ್ಟು ಮಲಗಬೇಕಾದ್ರೆ ಇನ್ನೊಂದಷ್ಟು ಡೌಟ್ಸ್ ನಮ್ಮಲ್ಲಿ ಇರುತ್ತೆ. ಇದ್ದಾಗ ಒಂದು ಹಸಿರು ಬಣ್ಣದ ನಾನು ಏನು ಹೇಳಿದ್ದೀನಿ ಆ ಥರ ದೇವಿ ಪ್ರತ್ಯಕ್ಷಳಾಗ್ತಾಳೆ. ಪ್ರತ್ಯಕ್ಷಳಾಗಿ ಇಂತಿಂಥದ್ದನ್ನೇ ಹೇಳು ಮಗನೇ, ಸರಳವಾಗಿ ಪಾಪ ಅವರಿಗೆ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾಳೆ. ಸೊ ಅದು ಏನು ಹೇಳಿದಾಳೆ ಪಿನ್ ಟು ಪಿನ್ ಅದನ್ನೆಲ್ಲ ಪೂರ್ತಿಯಾಗಿ ನಾನು ಅವರಿಗೆ ಹೇಳ್ತೀನಿ. ಹೇಳಿದಾಗ ಅವರಿಗೆ ಬಹಳ ಖುಷಿಯಾಗತ್ತೆ. ಆ್ಯಕ್ಚುಲಿ ಏನಾಗಿರುತ್ತೆ ಇಲ್ಲಿ, ಅವರ ಮುತ್ತಾತ ಬಂದು ಪಚ್ಚೆಯಮ್ಮನ ಆರಾಧಕರವರು, ತುಂಬ ಅವ್ರನ್ನ ಆ ದೇವಿನ ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಕಾಲಘಟ್ಟ ಕಳೀತಾ ಕಳೀತಾ ಇವರು ಆ ದೇವಿನೇ ಮರ್ತೋಗ್ಬಿಡ್ತಾರೆ.
ಆವಾಗ ಆ ದೇವಿಯ ಆರಾಧನೆಯನ್ನು ನೀವು ಇನ್ನೂ ಜೀವನ ಪರ್ಯಂತ, ಆಜೀವ ಪರ್ಯಂತ ಇಟ್ಕೋಬೇಕು ಅಂತ. ಇವತ್ತಿಗೂ ಅವ್ರ ಮನೆಗೆ ಹೋದರೆ ಪಚ್ಚೆಯಮ್ಮನ ಒಂದು ವಿಶೇಷವಾಗಿರ್ತಕ್ಕಂಥ ಆರಾಧನೆ ಇವತ್ತಿಗೂ ಇದೆ, ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಪಚ್ಚೆಯಮ್ಮ ಅಂತಕ್ಕಂಥದ್ದು ತಮಿಳುನಾಡಿನ ದೈವ. ಈ ಥರದ್ದು ಬಹಳಷ್ಟು ದೇವಿಯರಿದ್ದಾರೆ. ಅದರಲ್ಲಿ ಪಚ್ಚೆಯಮ್ಮನ ಒಂದು ವಿಶೇಷತೆ ಇದೆಯಲ್ಲ, ಅದು ಅದ್ಭುತವಾಗಿರ್ತಕ್ಕಂಥದ್ದು. ಎಷ್ಟು ಶಕ್ತಿ, ಎಷ್ಟು ಎನರ್ಜಿ ಅದು ದೇವಿ ಅಂತ ಹೇಳಿದ್ರೆ, ಇಡೀ ಬ್ರಹ್ಮಾಂಡವನ್ನೇ ತನ್ನ ಕಾಲು ಕೆಳಗಡೆ ಇಟ್ಟುಕೊಂಡಿರ್ತಕ್ಕಂಥ ದೇವಿ ಮಹಾಪಚ್ಚೆಯಮ್ಮ ಅದು. ಆ ದೇವಿಯ ಒಂದು ಸ್ವರೂಪವನ್ನು ಬಹಳವಾಗಿ ಅದರ ಒಂದು ಆರಾಧನೆ ತಮಿಳುನಾಡಲ್ಲಿ ಜಾಸ್ತಿ ನಡೆಯುತ್ತೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲೂ ಕೂಡ ಇದ್ದಾರೆ, ಮಾಡ್ತಾರೆ. ಯಾರು ಬೇಕಾದ್ರೂ ದೇವಿಗೇನು ತಮಿಳರೇ ಮಾಡಬೇಕು, ತೆಲುಗರೇ ಮಾಡಬೇಕು ಅಂತ ಆ ಥರ ಏನಿಲ್ಲ. ಕನ್ನಡದವರು ಕೂಡ ಈ ದೇವಿಯ ಆರಾಧನೆಯನ್ನು ಮಾಡ್ಬೋದು. ಸೊ ಆ ಪಚ್ಚೆಯಮ್ಮನ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ, ಆ ಪಚ್ಚೆಯಮ್ಮನ ಆಶೀರ್ವಾದ, ಆ ಪಚ್ಚೆಯಮ್ಮನ ಮಂತ್ರ ಜಪ ಇವೆಲ್ಲವೂ ಕೂಡ ಬೇಕಾದರೆ ಖಂಡಿತವಾಗ್ಲೂ ನಿಮಗೆ ಕೊಡ್ತೀನಿ, ಬನ್ನಿ. ಆ ಪಚ್ಚೆಯಮ್ಮನ ಸಂಪೂರ್ಣವಾಗಿರ್ತಕ್ಕಂಥ ವಿವರಣೆಯನ್ನು ತಗೊಳ್ಳಿ, ಅದೇ ಥರ ಆರಾಧನೆಯನ್ನು ಮಾಡಿ. ಯಾರ್ಯಾರಿಗೆ ಯಾವ್ಯಾವ ದೇವಿಯಲ್ಲಿ ಇಂಟ್ರೆಸ್ಟ್ ಇರುತ್ತೆ ಮತ್ತು ಯಾವ್ಯಾವ ದೇವಿ ಯಾರ್ಯಾರಿಗೆ ಆಗುತ್ತೆ ಅದನ್ನು ನೋಡಿಕೊಂಡು ಅದನ್ನೇ ಆರಾಧನೆ ಮಾಡಿದಾಗ ಬಹಳಷ್ಟು ಅನುಕೂಲಗಳು ಆಗುತ್ತೆ. ಸುಮ್ಮನೆ ನಾವು ಹೇಳಿದ ತಕ್ಷಣ ನೀವು ಕಾಳಿಯನ್ನು ಮಾಡ್ತೀವಿ, ಯಕ್ಷಿಣಿಯನ್ನು ಮಾಡ್ತೀವಿ, ಭೈರವಿಯನ್ನು ಮಾಡ್ತೀವಿ, ಯೋಗಿಯನ್ನು ಮಾಡ್ತೀವಿ, ಪಚ್ಚೆಯಮ್ಮನ ಮಾಡ್ತೀವಿ ಅಂತ ಹೇಳಿದ್ರೆ ಅದಾಗಲ್ಲ ಆ ಥರ. ಆದ್ದರಿಂದ ನಿಮಗೆ ಅದು ಇಂಟ್ರೆಸ್ಟ್ ಇರಬೇಕು, ನೀವು ಮಾಡಬೇಕು. ಮಾಡಿದಾಗ ಒಂದಷ್ಟು ಒಳ್ಳೆಯ ಒಂದು ಅನುಕೂಲವನ್ನು ನೀವು ಪಡ್ಕೋಬೇಕು. ಸೊ ಈ ಥರ ಎಲ್ಲ ಆದಾಗ ನಿಮಗೆ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ. ಈ ಒಂದು ಆರಾಧನೆ ಮಾಡಿ ಜೀವನದಲ್ಲಿ ಬಹಳ ಚೆನ್ನಾಗಿರ್ತೀರ. ನಮಸ್ಕಾರ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.